ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕೈಲಿ ಸೂಳೆ ಮಕ್ಕಳು ಎಂದು ಬಯಸಿದ ಈ ರಣಹೇಡಿ ಸರ್ಕಾರಕ್ಕೆ, ಈ ರಣಹೇಡಿ ಸರ್ಕಾರಕ್ಕೆ, ಒಳ ಮೀಸಲಾತಿಯ ಹಕ್ಕನ್ನ ಕೇಳಿದ ಹೋರಾಟಗಾರನ ಸೂಳೆ ಮಕ್ಕಳು ಎಂದು ಜರಿದ ಪೊಲೀಸರ ದುರಹಂಕಾರಕ್ಕೆ ನಾಗರಿಕ ಸಮಾಜ ನೋಡ್ಬೇಕು, ಈ ಪೊಲೀಸರ ದುರಹಂಕಾರ ಗೊತ್ತಾಗ್ಬೇಕು. ಒಳ ಮೀಸಲಾತಿ ಹೋರಾಟದ ಹಕ್ಕನ್ನ ಕೇಳ್ಕೊಂಡು ಬಂದಂತ ಹೋರಾಟಗಾರರನ್ನ ಅಕ್ರಮವಾಗಿ ಬಂಧನದಲ್ಲಿಟ್ಟು ಶಾಂತಿಯುತವಾಗಿ ನಡೀತಾ ಪ್ರತಿಭಟನೆ ಹತ್ತಿಕ್ಕೆ ಇಲ್ಲಿ ಕರ್ಕೊಂಡ್ಬಂದು ಸೂಳೆ ಮಕ್ಕಳ ಅಂತ ಬೈತಾನೆ ಅಂತಂದ್ರೆ, ಹಾಗಾದ್ರೆ ಅವನು ಯಾರು ಕೊಡ್ತವನು? ಆತ ಪೊಲೀಸ್ ಕೆಲಸ ಮಾಡ್ತಾ ಇದ್ದಾನ ಅಥವಾ ಎಚ್ ಸಿ ಮಾದೇವಪ್ಪನ ಬೂಟ್ ತೆಗ್ತಾ ಇದ್ದಾನ ಪೊಲೀಸ್ನವನು? ಅವನ್ನ ಕರ್ಸಿ ಕ್ಷಮೆ ಕಳಿಸಿ ಇಲ್ಲಿ ಅಂತಂದ್ರೆ ಅರ್ಧ ಗಂಟೆಯಲ್ಲಿ ನಮ್ಮನ್ನು ಕಾಯಿಸ್ಕೊಟ್ಟಿದ್ದಾರೆ. ಈ ಪೊಲೀಸರ ದೌರ್ಜನ್ಯಕ್ಕೆ, ಈ ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ, ಈ ಪೊಲೀಸರ ದೌರ್ಜನ್ಯಕ್ಕೆ.
ಹಿಂದೆ ಬಣ, ಹಿಂದೆ ಬಣ, ನಿನ್ನ ಹಿಂದೆ ಬಣ, ನಿನ್ನ ಹಿಂದೆ ಬ.
ಹೋರಾಟಗಾರರನ್ನು ಸೂಳೆ ಮಕ್ಕಳು ಎಂದು ಜರಿದ ಪೊಲೀಸರ ದುರಹಂಕಾರಕ್ಕೆ, ಹೋರಾಟಗಾರರನ್ನು ಸೂಳೆ ಮಕ್ಕಳು ಎಂದು ಜರಿದ ಪೊಲೀಸರ ದುರ್ಬುದ್ಧಿಗೆ, ಹೋರಾಟಗಾರರನ್ನು ಸೂಳೆ ಮಕ್ಕಳು ಎಂದು ಜರಿದ ಪುಟ್ಟಪ್ಪ ಅಯೋಗ್ಯನಿಗೆ, ಹೋರಾಟಗಾರರನ್ನು ಸೂಳೆ ಮಕ್ಕಳು ಎಂದು ಜರಿದ ಪೊಲೀಸರ ದುರಹಂಕಾರಕ್ಕೆ, ಹೋರಾಟಗಾರರನ್ನು ಸೂಳೆ ಮಕ್ಕಳು ಎಂದು ಜರಿದ ಪೊಲೀಸರ ದೌರ್ಜನ್ಯಕ್ಕೆ.
ರೋಡ್ ಬಂದ್ ಮಾಡ್ತೀನಿ, ನಿಮ್ಮ ಮಾತನ್ನು ಕೇಳ್ತಾ ಇದೀವಿ, ನಮಗೂ ಪೇಷನ್ಸ್ ಇರುತ್ತೆ.
ಮಕ್ಕಳೆಲ್ಲ ಪೊಲೀಸರ ದೌರ್ಜನ್ಯಕ್ಕೆ. ಈಗಾದ್ರೂ ಪುಟ್ಟಪ್ಪನ ಕಳಿಸ್ತೀರಾ? ಯಾವಾಗ ಆ ಪುಟ್ಟಪ್ಪ ಮಿನಿಸ್ಟ್ರ ರಾಜಾನ ರಥದಲ್ಲಿ ಕರ್ಕೊಂಡ್ಬರ್ಬೇಕಾ?
ನಾವೇ ಹೊಡ್ಕೊಂಡು ಧಿಕ್ಕಾರ ಕೂಗ್ತೀವಿ ಈಗ. ಕರ್ಸಿ ಪುಟ್ಟಪ್ಪರ್, ಕರ್ಸಿ ಸರ್. ಕರ್ಸಿ ಸರ್. ಕರ್ಸಿ ಸರ್. ಕರ್ಸಿ.
ಕರೆಸ್ಬಿಟ್ರೆ ಒಂದ್ ಎರಡು.
ಎಷ್ಟೊತ್ತಿಂದ ಕರ್ಸ್ಬೇಕು? ಪುಟ್ಟಪ್ಪ ರಾಜನಾ?
ಮೇಲೆ ಹೊತ್ಕೊಂಡ್ ಬರ್ಬೇಕು ಅವನ್ನ? ಇಲ್ಲಿರೋ ಪುಟ್ಟಪ್ಪನ ಕರ್ಸೋದಕ್ಕೆ ಅರ್ಧ ಗಂಟೆ ಕಾಯಿಸ್ಬೇಕಾ ನಮ್ಮನ್ನ?
ಸರ್, ಇಲ್ಲಿರೋ ಪುಟ್ಟಪ್ಪನ ಕರ್ಸಕ್ಕೆ ಅರ್ಧ ಗಂಟೆ ತಾಂತ್ರೆ ಮಾದೇವಪ್ಪ ನಮಗೆ ಯಾವ ಸರ್ ಕರ್ಸೋದು ನೀವು? ಕನಸಿನ ಮಾತದು, ನಾವೇ ಹೊಡೆದು ಬಿಟ್ಬಿಡ್ರಿ ಸರ್.
ಎಲ್ಲ ಬರ್ರಿ ನೀವು ನಿಮಿಷ.
ಬಂತು.
ಹೌದು.
ಆಯ್ತಾ? ಫಸ್ಟ್ ಗಾಡಿ ಬಂದುವಾಗ್ಲೂ ನೀವು ಸುಮ್ನೆ ಕೂತ್ರೆ ನಮ್ಗೇನು ಅದ್ರದ್ದು ಪ್ರಮೇಯನೇ ಇಲ್ಲ, ಏನೂ ಮಾತಾಡಲ್ಲ. ನೀವು ಬಂದ್ರು ನಾವು ಇವ್ರಿಗೆ ಹೆಂಗ್ ನಡೆಸ್ಕೋಬೇಕು ಹಂಗೆ ನಡೆಸ್ಕೊಂಡಿದೀವಿ. ಒಳ್ಳೆಯವ್ರಲ್ಲಿ ನೀರ್ ಕೊಟ್ಟಿದೀವಿ, ಜ್ಯೂಸ್ ಕೊಡ್ಸಿದೀವಿ, ಬಾಳೆಹಣ್ಣು ಕೊಡ್ಸಿದೀವಿ, ಮಜ್ಜಿಗೆ ಕೊಡ್ಸಿದೀವಿ, ಊಟ ತರಿಸಿದೀವಿ, ಎಲ್ಲ ನೋಡ್ಕೊಂಡಿದೀವಿ. ಆ ತರ
ಅದಕ್ಕೆ ನಮ್ಮ ಅಮ್ಮನ್ ಕಳ್ಸ್ಬಿಡೋಣ, ಅದಕ್ಕೆ ನಮ್ಮ ಅಮ್ಮನ್ ಕಳ್ಸ್ಬಿಡೋಣ. ಇಲ್ಲ ಇಲ್ಲ, ಕೇಳ್ಸೋಣ.
ಪೊಲೀಸ್ ಅವ್ರಿಗೂ ನಿಮ್ಗೂ ಯಾವ್ದು ಇಲ್ಲ. ಪೊಲೀಸ್ ಇರಿ, ಹೇಳ ಕೇಳಿ.
ಯಾಕಂತ ಮತ್ತೆ?
ಪೊಲೀಸ್ ಅವ್ರು
ಪೊಲೀಸ್ ಸಿಬ್ಬಂದಿನೇ ಕೇಳಿ, ಸ್ಟೇರಿಂಗ್ ಇಡೋದಾಗ್ಲಿ ಗೊತ್ತೋದಾಗ್ಲಿ ಏನೂ ಮಾಡಿಲ್ಲ. ಯಾಕಂದ್ರೆ
ನಾವೇನಲ್ಲಪ್ಪ, ಇನ್ನೂ ಒಂದು
ಬಿಡಿ, ಬೇರೆ ಇದಕ್ಕೆ ಸಂಬಂಧ ಮಾಡ್ಬೇಡಿ.
ಎಲ್ಲಕ್ಕೂ ಒಂದೇ ಅಲ್ವಾ?
ಹೆಂಗೆ ಹೆಂಗೆ?
ಗಾಡಿ ಗಾಡಿನೇ ಅಲ್ವಾ?
ಕಮ್ಮಿ ಹೊಡಿತಾರೋ ಇನ್ನೊಂದು ಹೊಡಿತಾರೋ ನಾವು ಹೊಡ್ಕತ್ತೀವೋ ಅದು ನಮ್ಮ ಪ್ರತಿಭಟನೆ. ನೀವು ಕಾನೂನು ಕ್ರಮ ತಗೊಳ್ಳೋದ್ರೆ ನಮ್ಮ ಮೇಲೆ ತಗೊಳ್ಳಿ. ಸ್ಟೇರಿಂಗ್ ಎಲ್ಲಿ ನಿಲ್ಸಿದ್ದು ನಮ್ಗೆ ರೀಸನ್ ಬರ್ತಾ ಇದೆ, ಅವ್ರಿಗೆ ನೋವಾಗ್ತದೆ, ನಿಲ್ಸಿ ಅಂತ ಗಾಡಿ ಕೆಳಗೆ ನಿಲ್ಸಿ ಅಂತ ಕೇಳೋರು ಅವರು. ಅದಕ್ಕೆ ತಪ್ಪಾಗಿದ್ರೆ ಕ್ರಮ ತಗೊಳ್ಳಿ, ಕಾನೂನು ಮಾರ್ಗಗಳಿದಾವೆ. ಆಯ್ತು, ನಮ್ದೇ ತಪ್ಪು, ತಪ್ಪು ಮಾಡಿದ್ಕೆ ನೀವು ಸೂಳೆ ಮಗ ಅಂತೀರಾ? ಅಂತೀರಾ ಸೂಳೆ ಮಗ ಅಂತ? ಅದು ಕಾನೂನಲ್ಲಿ ಅವಕಾಶ ಇದೆಯಾ? ನಾವು ಇವಾಗ ಅವ್ರು ಯಾರೋ ಕೋಪ ಬಂದು ನಿಮ್ಮ ಅಪ್ಪನ ಅಂತ ಕೇಳಿದ್ಕೆ ನಿಮ್ಗೆ ಕೋಪ ಬರ್ತದಲ್ಲ, ಅಪ್ಪಂದು ಅಂತ ಪ್ರಶ್ನೆ ಮಾಡಿದ್ಕೆ ಕೋಪ ಬಂದ್ರೆ ನಮ್ಮನ್ನ ಎತ್ತಿ ತುತ್ತಿಟ್ಟು ಬೆಳ್ಸೋಳಲ್ಲ ತಾಯಿ, ಅವಳನ್ನ ನೀವು ಸೂಳೆ ಮಗ ಅಂದ್ರೆ ನಾವು ಕೇಳ್ಬೇಕಾ? ನೀವು ಗುಂಡಾಕಿ ಇದನ್ನೆಲ್ಲ ಸಹಿಸಲ್ಲ. ಕರೀರಿ ಇಲ್ಲಿ ಮುಂದೆ.
ಅವ್ರು ಆ ತರ ಮಾತಾಡಿಲ್ಲ ಅಂತ ಅವ್ರು
ವಿಡಿಯೋ ಇದೆಯಲ್ಲ, ಇಲ್ಲ ನೋಡ್ತಾ ಇದ್ದೀವಿ. ನಮಸ್ಕಾರ, ಜೈ ಭೀಮ್. ಒಳ ಮೀಸಲಾತಿ ಹೋರಾಟದ ಹಕ್ಕನ್ನ ಕೇಳ್ಕೊಂಡು ನಾವು ಟಿ ನರಸೀಪುರದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಶಾಂತಿಯುತ ಪ್ರತಿಭಟನೆ. ಎನ್ ರಾಜರ ಸಮಾಧಿ ಸ್ಥಳದಲ್ಲಿ ನಾವು ಪ್ರತಿಭಟನಾ ಹಾಡುಗಳನ್ನ ಹೇಳ್ಕೊಂಡು, ಕ್ರಾಂತಿಗೀತೆ ಹೇಳ್ಕೊಂಡು ಕೂತಿದ್ವಿ. ಪೊಲೀಸರು ದೌರ್ಜನ್ಯದಿಂದ, ಅದು ಪ್ರೈವೇಟ್ ಪ್ಲೇಸ್, ಅದು ಸಾರ್ವಜನಿಕರ ಜಾಗನೂ ಅಲ್ಲ. ಪ್ರೈವೇಟ್ ಪ್ಲೇಸಲ್ಲಿ ನಾವು ಪ್ರತಿಭಟನೆ ಕೂತಿರುವಾಗ ಕರ್ಕೊಂಬರೋ ಹಕ್ಕು ಪೊಲೀಸ್ನವ್ರಿಗೂ ಇಲ್ಲ. ನಾವೇನಾದ್ರೂ ಸಾರ್ವಜನಿಕರ ಆಸ್ತಿ ಪಾಸ್ತಿಗೆ ನಷ್ಟ ಉಂಟು ಮಾಡ್ತಾ ಇದ್ರೆ, ಯಾರಿಗಾದ್ರೂ ಮಾನ ಪ್ರಾಣಗಳಿಗೆ ಧಕ್ಕೆ ಮಾಡ್ತಾ ಇದ್ರೆ ನಮ್ಮನ್ನು ಅರೆಸ್ಟ್ ಮಾಡ್ಬೋದಿತ್ತು. ಆದ್ರೆ ಈ ಸರ್ಕಾರಕ್ಕೆ ಮಣಿದಿರುವಂಥ ಪೊಲೀಸ್ನವರು, ಎಚ್ ಸಿ ಮಹದೇವಪ್ಪನ ದಬ್ಬಾಳಿಕೆಗೆ ಮಣಿದಿರುವಂಥ ಪೊಲೀಸ್ನವರು ನಮ್ಮನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದ್ರು. ಆಯ್ತು, ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ. ಕರ್ಕೊಂಬಂದವ್ರು ಗೌರವಯುತ ನಡ್ಕೋಬೇಕು ತಾನೆ. ಹೋರಾಟಗಾರನ ಏ ಸೂಳೆ ಮಕ್ಕಳ ಅಂತ ಕೇಳ್ತಾನಂತೆ ಅವನು ಯಾವನ ಪೊಲೀಸ್ನವನು. ಅವನು ಪೊಲೀಸ್ ಕೆಲಸ ಮಾಡಕ್ ಬಂದಿರೋದಾ ಅಥವಾ ಸರ್ಕಾರದ ಗುಲಾಮಗಿರಿ ಮಾಡಕ್ ಬಂದಿರೋದಾ? ಎಚ್ ಸಿ ಮಹದೇವಪ್ಪನ ಬೂಟ್ ನೆಕ್ಕಕ್ಕೆ ಬಂದಿರೋದು. ನಮ್ಮ ತಾಯಂದ್ರನ್ನ ಸೂಳೆ ಮಗ ಅಂತ ಕರಿತಾನೆ ಅಂತಂದ್ರೆ ಅವ್ನು ಹೆಂಗ್ ಹುಟ್ಟಿರ್ಬೇಕು? ಇಷ್ಟು ಹೋರಾಟಗಾರರು ಏನು ಹೋರಾಟಗಾರರು ಇದರಲ್ಲಿ ಕೆಲಸ ಬರ್ದು ಹೋರಾಟಗಾರರ? ಇಲ್ಲಿ ಲಾಯರ್ಗಳಿದ್ದಾರೆ, PhD scholars ಇದ್ದಾರೆ, ಮತ್ತೆ ಇಂಜಿನಿಯರ್ಗಳಿದ್ದಾರೆ. ನಮ್ಮ ಸಮುದಾಯದ ನನ್ನ ಮಕ್ಕಳಿಗೆ ಹಕ್ಕು ಬೇಕು ಅಂತ ನಾನು ಬಂದ್ರೆ ನನ್ನ ತಾಯಿನ ಸೂಳೆ ಅಂತ ಕರಿತಾನಲ್ಲ, ಅವನಿನ್ ಎಂತ ಪೊಲೀಸ್ ಇರಬೇಕು? ಆ ಅಯೋಗ್ಯನನ್ನ ಸಸ್ಪೆಂಡ್ ಮಾಡಬೇಕು. ಇಲ್ಲ ಅಂತಂದ್ರೆ ನಮ್ಮ ಪ್ರಾಣಿಗಳಿಗೆ ನಾವು ಹಾನಿ ಮಾಡ್ಕೊತೀವಿ. ಈಗೇನು ಚಪ್ಪಲಿ ನೋಡ್ಕೊಂಡಿದ್ದೀವಿ, ಇದು ಸರ್ಕಾರ ಕೊಡ್ತಿದ್ದು. ನಾನೊಬ್ಬ ಮತದಾರನಾಗಿ ಚಪ್ಪಲಿಯಲ್ಲಿ ನನಗೆ ನಾನು ಹೊಡ್ಕೋತಾ ಇದ್ದೀನಿ ಅಂತಂದ್ರೆ ಈ ಸರ್ಕಾರವನ್ನು ಆಯ್ಕೆ ಮಾಡಿದಂಥ ಮತದಾರರಿಗೆ ಹೊಡೆದದ್ದು. ಆ ನಮಗೆ ಹೊಡ್ಕೊಂಡಾಗ ಸರ್ಕಾರ ನಾವೇ ಅಲ್ವಾ, ನಾವೇ ಅಲ್ವಾ ಸರ್ಕಾರ? ಆ ಮುಖ್ಯಮಂತ್ರಿ ಶೇರ್ ಹೊಡೆದಿದ್ದು ನಾವು ಆ ಕೆರೆದಾಗೆ. ಆ ಪುಟ್ಟಪ್ಪ ಯಾರವನು ಅಯೋಗ್ಯ ಬರಬೇಕು, ಇಲ್ಲಿ ಕ್ಷಮೆ ಕೇಳಬೇಕು, ಅವನು ಸಸ್ಪೆಂಡ್ ಆಗಬೇಕು. ಆ ನಂತರ ನಮ್ಮ ಹೋರಾಟ ನಿಮಗೆ ಮುಗೀತದೆ. ಅಲ್ಲಿವರೆಗೂ ನಮ್ಮ ಹೋರಾಟ ಬಿಡಲ್ಲ. ಭಾಸ್ಕರ್ ಪ್ರಸಾದ್ ಅಂತ.